ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ 6 ಎಳೆ ದಾರ ತೊಗೊಂಡಿನಿ, 10 ನಂಬರ್ ಕ್ರೋಶ ತೊಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋಂತ ನೋಡ್ಕೊಳ್ಳೋಣ. ಇವಾಗ ನೋಡಿ ಗಂಟು ಹಾಕಿದ್ದೀನಿ, ಲಾಕ್ ಮಾಡ್ತಾಯಿದ್ದೀನಿ. ಫಸ್ಟ್ ಸೀರೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತಾ ಇದ್ದೀನಿ. 5 ಚೈನ್ ಹಾಕೋತೀನಿ. ಇಲ್ಲಿ 5 ಚೈನ್ ಹಾಕಿ ಸೀರೆಗೆ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಇಟ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಒಂದು ಬಿಡಿಸಾಕೋತೀನಿ. 5 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಆಮೇಲೆ ಬಿಡಿಸಾಕೋತೀನಿ, ಒಂದು ಬಿಡಿಸಾಕೋತೀನಿ. ನೋಡಿ ಈ ಶೇಪಲ್ಲಿ ಬಿಡಿಸ್ ತೊಗೊಂಡಿನಿ. ನಿಮಗೆ ಯಾವ ಶೇಪ್ ಇಷ್ಟ ಆ ಶೇಪ್ ತೊಗೊಳ್ಳಿ. ದಾರ ಒಳಗೆ ಸೇರಿಸ್ಕೋತೀನಿ. ಸೇರಿಸ್ಕೊಂಡು ಲಾಕ್ ಮಾಡ್ಕೋತೀನಿ. ಬೀಡ್ ಲಾಕ್ ಮಾಡ್ಕೋಬೇಕು. ಫಸ್ಟು 5 ಚೈನ್ ಹಾಕಿ ಆಮೇಲೆ ಬೀಡ್ ಹಾಕ್ತಾಯಿದ್ದೀನಿ. ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿಬಿಟ್ಟು ಆಮೇಲೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಇಟ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಉದ್ದ ಶೇಪ್ ಐತಿ ಬಿಡಿಸು. ನೋಡಿ ಲಾಕ್ ಮಾಡಿದ್ದೀನಿ. ಇವಾಗ ಇನ್ನು ತಿರ್ಗಾ 5 ಚೈನ್ ಹಾಕೋತೀನಿ. ಫಸ್ಟು 5 ಚೈನ್ ಹಾಕಿ ಬಿಡಿಸಾಕಿದ್ದೀನಿ. ಈ ಡಿಸೈನ್ಗೆ ಬೇಸ್ ಲೈನ್ ಇದೇ ರೀತಿ ಇರುತ್ತೆ. 5 ಚೈನು ಒಂದು ಬೀಡು, ಒಂದು 5 ಚೈನು ಒಂದು ಬೀಡು. ಈಗ 5 ಚೈನ್ ಹಾಕ್ತಾಯಿದ್ದೀನಿ. ಇನ್ನು ಕರೆಕ್ಟಾಗಿ ಇಟ್ಬಿಟ್ಟು ಲಾಕ್ ಮಾಡ್ಕೋತೀನಿ. ಇವಾಗಿನ ದಾರ ಮೇಲೆ ಮಾಡಿ ಒಂದು ಬೀಡು ಹಾಕೋತೀನಿ. ಒಂದು ಬಿಡಿಸ್ ಹಾಕ್ತಾಯಿದ್ದೀನಿ. ಅದು ಕೂಡ ಅಷ್ಟೇ ದಾರ ಒಳಗೆ ಸೇರಿಸಿ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿ ಆಮೇಲೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಇಟ್ಬಿಟ್ಟು ಲಾಕ್ ಮಾಡ್ಕೋಬೇಕು ಬಟ್ಟೆಗೆ. ಬೀಡ್ ಲಾಕ್ ಮಾಡಿ ಇನ್ನು 5 ಚೈನ್ ಹಾಕೋತೀನಿ. ಫುಲ್ ಬೇಸ್ಲೈನ್ ಇದೇ ರೀತಿ ಇರುತ್ತೆ. 5 ಚೈನ್ ಹಾಕಿ ಇನ್ನು ಬೀಡ್ ಹಾಕಿ ಲಾಕ್ ಮಾಡ್ಕೋಬೇಕು. ಇನ್ನು 5 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ತುಂಬ ಗ್ರ್ಯಾಂಡಾಗಿ ಡಿಸೈನ್ ಐತಿ ಇವತ್ತು ತೋರಿಸ್ತಾ ಇದ್ದು. ಲಾಕ್ ಮಾಡಿದ್ದೀನಿ 5 ಚೈನ್ ಹಾಕಿ. ಇನ್ನೂ ಒಂದು ಬೀಡ್ ಹಾಕ್ತಾಯಿದ್ದೀನಿ.
ಬೀಡ್ ಲಾಕ್ ಮಾಡಬೇಕಂದ್ರೆ ಕರೆಕ್ಟಾಗಿ ಮಾಡ್ಕೋಬೇಕು, ದಾರ ಒಳಗೆ ಸೇರಿಸಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಬೀಡ್ ಹಾಕಿ ದಾರ ಒಳಗೆ ಸೇರಿಸಿ ಲಾಕ್ ಮಾಡ್ಕೋಬೇಕು. ತುಂಬ ಚೆನ್ನಾಗೈತಿ ಡಿಸೈನು, ಟ್ರೈ ಮಾಡಿ ನೋಡಿ. ರೇಷ್ಮೆ ಸೀರೆಗೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡಿ, ನಾನು 5 ಚೈನ್ ಹಾಕ್ತಾಯಿದ್ದೀನಿ. 5 ಚೈನ್ ಹಾಕಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಫುಲ್ ಬೇಸ್ ಲೈನ್ ಇದೇ ರೀತಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ ಬೇಸ್ ಲೈನು. ಫಸ್ಟ್ 5 ಚೈನು, ಆಮೇಲೆ ಬೀಡ್ ಹಾಕಿ ಲಾಕ್ ಮಾಡಬೇಕು. 5 ಚೈನು ಬೀಡು, 5 ಚೈನು ಬೀಡು, ಇದೇ ರೀತಿ ಹಾಕ್ಕೊಳ್ಳಿ. ಇವಾಗ ನೋಡಿ, ಸೆಕೆಂಡ್ ಲೈನ್ ಮಾಡೋಕೆ ಸೇಮ್ ಕಲರ್ ದಾರ ತೊಗೊಂಡಿನಿ, ಗಂಟು ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ನೋಡಿ, 5 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಫಸ್ಟ್ ಗಂಟು ಹಾಕಿದ್ದೀನಿ, ಲಾಕ್ ಮಾಡಿದ್ದೆಲ್ಲ. ಆಮೇಲೆ 5 ಚೈನ್ ಒಳಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡಿ 2 ಚೈನ್ ಹಾಕಿ ಅದೇ 5 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. 2 ಚೈನ್ ಹಾಕಿ 5 ಚೈನ್ ಒಳಗೆ ಲಾಕ್ ಮಾಡ್ಕೋಬೇಕು. ಇವಾಗ ನೋಡಿ, ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. ಸೂಜಿ ಮೇಲೆ 2 ಸಲ ದಾರ ತಗೊಂಡು ನೋಡಿ, ಬೀಡ್ ಹಿಂದೆ ದಾರ ಇರುತ್ತೆ. ನಾವು ಬೀಡ್ ಲಾಕ್ ಮಾಡಿದಲ್ಲ, ಅದ್ರ ಹಿಂದೆ ನೋಡಿ ದಾರ ಇರುತ್ತೆ. ಆ ದಾರ ಒಳಗೆ ಹೋಗಿ ಆ ದಾರ ಎಳ್ಕೊಂಬರ್ಬೇಕು. ಆ ದಾರ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು ನೋಡಿ, ಈ ರೀತಿ 2ಗೆ 1, 2ಗೆ 1, ಲಾಸ್ಟಲ್ಲಿ 2ಗೆ 1. ಇಲ್ಲಿ ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಬೀಡ್ ಹಿಂದೆ ಇರುತ್ತೆ ದಾರ, ಆ ದಾರಾಗೆ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. ಫುಲ್ ಆರ್ಚ್ ಅದೇ ರೀತಿ ಮಾಡ್ಕೋಬೇಕು. ನೋಡಿ, 2 ಸಲ ದಾರ ಸುತ್ಕೋತಾ ಇದ್ದೀನಿ ಸೂಜಿ ಮೇಲೂ. ಬೀಡ್ ಹಿಂದೆ ಇರುತ್ತೆ ದಾರ, ಆ ದಾರ ಎಳ್ಕೊಂಬಂದು ನೋಡಿ, ಈ ರೀತಿ ಎಳ್ಕೊಂಬರ್ಬೇಕು. 2ಗೆ 1, 2ಗೆ 1, ಲಾಸ್ಟಲ್ಲಿ 2ಗೆ 1. ನೀವು ಬೇಕಂದರೆ ಇಲ್ಲಿ ಡಬಲ್ ಕ್ರೋಶ ಕೂಡ ಮಾಡ್ಬೋದು. ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ ದಾರ ತಗೊಂಡು ಬೀಡಿಂದ ದಾರ ಒಳಗೆ ಹೋಗಿ ದಾರ ಎಳ್ಕೊಂಬಂದು 2ಗೆ 1, 2ಗೆ 1, ಲಾಸ್ಟಲ್ಲಿ 2ಗೆ 1. ಇದೇ ರೀತಿ triple crochet full arch complete ಮಾಡ್ಕೋಬೇಕು. ಇಲ್ಲಿ ಟೋಟಲ್ ಆಗಿ 14 ಹಾಕ್ತಾಯಿದ್ದೀನಿ ತ್ರಿಬಲ್ ಕ್ರೋಶ. 14 ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಈ ರೀತಿ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ ನೋಡಿ. ಫುಲ್ ಆರ್ಚ್ ಇದೇ ರೀತಿ ಮಾಡ್ಕೋಬೇಕು. ಟೋಟಲಾಗಿ 14 ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ.
ನೀವು ಬೇಕಂದರೆ ಡಬಲ್ ಕ್ರೋಶ ಕೂಡ ಹಾಕ್ಬೋದು. ನೋಡಿ, ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಆ ದಾರ ಒಳಗೆ ಹೋಗಿ ಎಳ್ಕೊಂಬಂದು 2 1 2 1, ಲಾಸ್ಟಲ್ಲಿ 2 1. ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ರೀತಿ ಹಾಕೋಬೇಕು ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತವೆ ಈ ಡಿಸೈನ್ ಮಾಡಿದ್ರೆ. ಗ್ರ್ಯಾಂಡ್ ಐತಿ ಡಿಸೈನು, ರೇಷ್ಮೆ ಸೀರೆಗೆ ಚೆನ್ನಾಗಿ ಲುಕ್ ಕೊಡುತ್ತೆ. ಇದೇ ರೀತಿ ಫುಲ್ ಹಾಕೊಂಡು ತೋರಿಸ್ತೀನಿ. ಇಲ್ಲಿ ನೋಡಿ, 14 ತ್ರಿಬಲ್ ಕ್ರೋಶ ಹಾಕಿದ್ದೀನಿ. ಇವಾಗ 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. 5 ಚೈನ್ ಒಳಗೆ 2 ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ ಆರ್ಚ್, ಎಷ್ಟು ನೀಟಾಗಿ ಬಂದೈತೆ ನೋಡಿ. ಇವಾಗ ನೋಡಿ, ಇನ್ನು ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಸೂಜಿ ಮೇಲೆ 2 ಸಲ ದಾರ ತೊಗೊಂಡಿದ್ದೀನಿ. ಬಿಡ್ ಹಿಂದೆ ಆ ದಾರ ಒಳಗೆ ಹೋಗಿ ಆ ದಾರ ಎಳ್ಕೊಂಬರ್ಬೇಕು. ನೋಡಿ, ಬೆಳ್ಕೊಂಬಂದು 2 1 2 1, ಲಾಸ್ಟಲ್ಲಿ 2 1. ಇದು ಕೂಡ ಅಷ್ಟೇ ಆರ್ಚ್ ಫುಲ್ ಕಂಪ್ಲೀಟ್ ಮಾಡ್ಕೋಬೇಕು. 14 ತ್ರಿಬಲ್ ಕ್ರೋಶ ಮಾಡ್ತೀನಿ. ಎಲ್ಲ ಆರ್ಚಿಗೆ ಅಷ್ಟೇ 14 ತ್ರಿಬಲ್ ಕ್ರೋಶ ಹಾಕೋಬೇಕು. ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಈ ಡಿಸೈನು. ಇದು ಕೂಡ ಅಷ್ಟೇ 14 ಹಾಕೋತೀನಿ ತ್ರಿಬಲ್ ಕ್ರೋಶ. ಇಲ್ಲಿ ನೋಡಿ, 14 ತ್ರಿಬಲ್ ಕ್ರೋಶ ಹಾಕಿದ್ದೀನಿ. ಇವಾಗ 5 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. 5 ಚೈನ್ ಒಳಗೆ 2 ಲಾಕ್ ಮಾಡಿ ಇನ್ನು ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಅದು ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಫುಲ್ ಸೀರೆ ಮೇಲೆ ಡಿಸೈನ್ ಹಾಕೋಬೇಕಂದ್ರೆ ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ಆರ್ಚಿಗೆ ಅಷ್ಟೇ 14 ಕಂಬ ಹಾಕೋತೀನಿ. ಇಲ್ಲಿ ನೋಡಿ, ಆರ್ಚ್ ಕೂಡ ಕಂಪ್ಲೀಟ್ ಆಗೈತಿ. ಲಾಸ್ಟಲ್ಲಿ 5 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಕೂಡ ಅಷ್ಟೇ 2 ಲಾಕ್ ಮಾಡ್ಕೋತೀನಿ. 2 ಲಾಕ್ ಮಾಡಿ ಆಮೇಲೆ ಇನ್ನು ಎಕ್ಸ್ಟ್ರಾ ಲಾಕ್ ಮಾಡಿ 2 ಚೈನ್ ಹಾಕಿ ದಾರ ಕಟ್ ಮಾಡ್ಕೋಬೇಕು. ಇವಾಗ ಲಾಸ್ಟಲ್ಲಿ ಒಂದು ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ 2 ಚೈನ್ ಹಾಕಿ ದಾರ ಕಟ್ ಮಾಡ್ಕೋತೀನಿ.
ನೋಡಿ, ಈ ರೀತಿ ಬರುತ್ತೆ ಆರ್ಚ. ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ನೋಡಿ, ಎಷ್ಟು ನೀಟಾಗಿ ಬಂದೈತಿ ತ್ರಿಬಲ್ ಕ್ರೋಶೆ, ತುಂಬ ಚೆನ್ನಾಗಿ ಬಂದೈತಿ ನೋಡಿ. ಇವಾಗ ನೋಡಿ, ಮೂರನೇ ಲೇಯರ್ ಮಾಡೋಕೆ ಬಿಳಿ ಕಲರ್ ದಾರ ತೊಗೊಂಡಿನಿ, ಗಂಟು ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ಫಸ್ಟ್ ಲಾಕ್ ಮಾಡಿದ್ದೆಲ್ಲ ಅಲ್ಲೇ ಲಾಕ್ ಮಾಡ್ತಾಯಿದ್ದೀನಿ, ಸಿಂಗಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಫ್ರೆಂಡ್ ತ್ರಿಬಲ್ ಕ್ರೋಶೆ ಮಾಡಿದ್ರೆ ಆರ್ಚ್ ತುಂಬ ನೀಟಾಗಿ ಕಾಣಿಸ್ತವೆ, ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ತ್ರಿಬಲ್ ಕ್ರೋಶೆ ಮಾಡಿದ್ರೆ. ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. ಫಸ್ಟ್ ಲಾಕ್ ಮಾಡಿದ್ದೆಲ್ಲ ಅದ್ರ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಇವಾಗ ನೋಡಿ, ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಕಂಬ ಮೇಲೆ ಹೋಲ್ ಇರುತ್ತಲ್ಲ, ಆ ಹೋಲಿಗೆ ನಾನು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸಲ ದಾರ ತಗೋತಾ ಇದ್ದೀನಿ. ಕಂಬ ಮೇಲೆ ಹೋಲ್ ಐತಲ್ಲ, ಫಸ್ಟ್ ಕಂಬ ಮೇಲೆ ಹೋಲು, ಅಲ್ಲಿ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಆ ಹೋಲ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು 2 1 2 1. ಇಲ್ಲಿ ನಾನು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ತ್ರಿಬಲ್ ಕ್ರೋಶೆ ಮಾಡಬೇಕಂದ್ರೆ ಸೂಜಿ ಮೇಲೆ 2 ಸಲ ದಾರ ತಗೋಬೇಕು. ಡಬಲ್ ಕ್ರೋಶೆ ಮಾಡಬೇಕಂದ್ರೆ ಒಂದೇ ಸಲ ದಾರ ತಗೋಬೇಕು ಸೂಜಿ ಮೇಲೆ. ನೋಡಿ, ಇನ್ನು ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಮೂರನೇ ಕಂಬ ಮೇಲೆ ಹೋಲ್ ಐತಲ್ಲ, ಅಲ್ಲಿ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇದೇ ರೀತಿ ನೋಡಿ, ಇಲ್ಲಿ ಟೋಟಲಾಗಿ 6 ಡಬಲ್ ಕ್ರೋಶೆ ಮಾಡ್ಕೋತೀನಿ. 4 ಮಾಡಿದ್ದೀನಿ, ಇನ್ನು 2 ಮಾಡಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ. ಕರೆಕ್ಟಾಗಿ ನೋಡಿಕೊಂಡ್ರೆ ಹಾಕಬೇಕಲ್ಲ, ನಿಮ್ಗೆ ಈಜಿ ಆಗುತ್ತೆ. ಇನ್ನು ಒಂದು ಹಾಕೋತೀನಿ ಡಬಲ್ ಕ್ರೋಶೆ. ಇಲ್ಲಿ ನೋಡಿ, ಟೋಟಲಾಗಿ 6 ಡಬಲ್ ಕ್ರೋಶೆ ಮಾಡಿದ್ದೀನಿ. ನೋಡಿ, ಈ ರೀತಿ ಮಾಡ್ಕೋಬೇಕು. 6 ಡಬಲ್ ಕ್ರೋಶೆ ಹಾಕಿದ್ದೀನಿಲ್ಲ. ಇವಾಗ 2 ಚೈನ್ ಹಾಕೋತೀನಿ. 6 ಡಬಲ್ ಕ್ರೋಶೆ ಮಾಡಿ ಆಮೇಲೆ ಚೈನ್ ಹಾಕೋಬೇಕು. 2 ಚೈನ್ ಹಾಕೋತೀನಿ. ಇಲ್ಲಿ ನೋಡಿ, 2 ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಫಸ್ಟು 6 ಕಂಬ ಮಾಡಿದ್ದೀನಿ, ಅಂದರೆ 6 ಡಬಲ್ ಕ್ರೋಶೆ ಮಾಡಿದ್ದೀನಿ. 6 ಡಬಲ್ ಕ್ರೋಶೆ ಮಾಡಿ ಆಮೇಲೆ 2 ಚೈನ್ ಹಾಕಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. 6 ಡಬಲ್ ಕ್ರೋಶೆ ಮಾಡಿ 2 ಚೈನ್ ಹಾಕಿ ಸೂಜಿ ಮೇಲೆ ಒಂದು ಸಲ ದಾರ ಸುತ್ಕೋತೀನಿ. ಒಂದು ಸಲ ದಾರ ಸುತ್ತಕೊಂಡು 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ನೋಡಿ, 2 ಹೋಲ್ ಬಿಟ್ಟಿದ್ದೀನಿ. 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ.
ಫಸ್ಟು 6 ಡಬಲ್ ಕ್ರೋಶೆ ಮಾಡಿದಲ್ಲ, ಆಮೇಲೆ 2 ಚೈನ್ ಹಾಕಿದ್ದೀನಿ. 2 ಚೈನ್ ಹಾಕಿ 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಈ ಕಡೆ ಅಷ್ಟೇ 6 ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಈ ಕಡೆ 6 ಡಬಲ್ ಕ್ರೋಶೆ, ಆ ಕಡೆ 6 ಡಬಲ್ ಕ್ರೋಶೆ, ಸೆಂಟ್ರ್ 2 ಹೋಲ್ ಬಿಟ್ಟಿದ್ದೀನಿ. ಅಲ್ಲಿ ಕುಚ್ಚು ಬರುತ್ತೆ, ಆರ್ಚ್ ಮೇಲೆ ಕುಚ್ಚು ಬರುತ್ತೆ. ಇಲ್ಲಿ ಅಷ್ಟೇ 6 ಡಬಲ್ ಕ್ರೋಶೆ ಮಾಡ್ಕೋತೀನಿ. ಇಲ್ಲಿ ಕುಚ್ಚು ಬರುತ್ತಲ್ಲ, ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ. 4 ಆಗೈತಿ, ಇನ್ನೂ ಒಂದು ಹಾಕೋಬೇಕು. ಇನ್ನೂ ಒಂದು ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನೋಡಿ 6 ಆಯಿತು ಡಬಲ್ ಕ್ರೋಶೆ. ನೋಡಿ ಈ ಕಡೆ 6, ಆ ಕಡೆ 6, ಸೆಂಟ್ರ್ 2 ಗ್ಯಾಪ್ ಬಿಟ್ಟಿದ್ದೀನಿ, 2 ಚೈನ್ ಹಾಕಿ. ಅಲ್ಲಿ ಕುಚ್ಚು ಬರುತ್ತಲ್ಲ, ಅದಕ್ಕೆ ಎಷ್ಟು ನೀಟಾಗಿ ಬಂದೈತೆ ನೋಡಿ ಡಬಲ್ ಕ್ರೋಶೆ. ಇವಾಗ ನೋಡಿ ಲಾಕ್ ಮಾಡಿದೆಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ನಾನು ಸ್ಟಾರ್ಟಿಂಗ್ 2 ಲಾಕ್ ಮಾಡಿದೆಲ್ಲ, ಅಲ್ಲೇ ಲಾಕ್ ಮಾಡ್ತಾಯಿದ್ದೀನಿ. ಅಲ್ಲಿ ಲಾಕ್ ಮಾಡಿ ಈ ಆರ್ಚಿಗೆ ಅಲ್ಲಿಂದ ಡಬಲ್ ಕ್ರೋಶೆ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಆರ್ಚು. ಸೂಜಿ ಮೇಲೆ ದಾರ ಸುತ್ತಕೊಂಡು ಫಸ್ಟ್ ಕಂಬ ಮೇಲೆ ಹೋಲ್ ಐತಲ್ಲ, ಆ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ಕೋತೀನಿ. ಅದು ಆರ್ಚ್ ಮಾಡಿದಲ್ಲ, ಅದೇ ರೀತಿ ಇದು ಆರ್ಚ್ ಕೂಡ ಮಾಡ್ಕೋಬೇಕು. 6 ಡಬಲ್ ಕ್ರೋಶೆ ಹಾಕಿ 2 ಚೈನ್ ಹಾಕಿ 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಇನ್ನು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಈ ಕಡೆ 6 ಡಬಲ್ ಕ್ರೋಶೆ, ಈ ಕಡೆ 6 ಡಬಲ್ ಕ್ರೋಶೆ, ಸೆಂಟ್ರ್ ನಾವು 2 ಚೈನ್ ಹಾಕಿ ಗ್ಯಾಪ್ ಬಿಡಬೇಕು ಕುಚ್ಚು ಕಟ್ಟೋಕ್ಕೆ. ನೋಡಿ ಈ ರೀತಿ ಹಾಕೋಬೇಕು. ಇಲ್ಲಿ ಅಷ್ಟೇ 6 ಹಾಕೋತಾ ಇದ್ದೀನಿ ಕಂಬ. ಎಲ್ಲ ತ್ರಿಬಲ್ ಕ್ರೋಶೆ ಮೇಲೆ ಹೋಲ್ ಇರುತ್ತಲ್ಲ, ಆ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ಕೋಬೇಕು. ನೋಡಿ 5 ಡಬಲ್ ಕ್ರೋಶೆ ಹಾಕಿದ್ದೀನಿ, ಇನ್ನೂ ಒಂದು ಹಾಕ್ತಾಯಿದ್ದೀನಿ. ನೋಡಿ 6 ಡಬಲ್ ಕ್ರೋಶೆ ಮಾಡಿ 2 ಚೈನ್ ಹಾಕಿದ್ದೀನಿ. 2 ಚೈನ್ ಹಾಕಿ ಸೂಜಿ ಮೇಲೆ ಒಂದು ಸಲ ದಾರ ತೊಗೋತೀನಿ. 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಡಬಲ್ ಕ್ರೋಶೆ, 2 ಹೋಲ್ ಬಿಟ್ಟು ಮೂರನೇ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಈ ಕಡೆ ಅಷ್ಟಿನ 6 ಡಬಲ್ ಕ್ರೋಶೆ ಹಾಕೋಬೇಕು.
ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಫ್ರೆಂಡ್ ಇದು ಡಿಸೈನು. ಬೇಕಂದರೆ ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲ ಅಂಟಿಸಿದ್ರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಾನು ಒಂದೇ ಬೀಡ್ ಹಾಕಿದ್ದೀನಿ. ನೀವು ಬೇಕಂದರೆ ಎಲ್ಲ ಡಬಲ್ ಕ್ರೋಶೆ ಮೇಲೆ ಒಂದೊಂದು ಚಿಕ್ಕ ಚಿಕ್ಕ ಮಣಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ನಾನು ಹಾಕಿಲ್ಲ. ಇಲ್ಲಿ ನೋಡಿ, ಇಲ್ಲಿ 6 ಡಬಲ್ ಕ್ರೋಶೆ ಹಾಕಿ ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ ನೋಡಿ, ಎಷ್ಟು ನೀಟಾಗಿ ಬಂದೈತೆ ನೋಡಿ. ಲಾಸ್ಟಲ್ಲಿ ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ, 2 ಚೈನ್ ಹಾಕಿ ದಾರ ಕಟ್ ಮಾಡ್ಕೊಂಡಿನಿ. ನೋಡಿ ಎಷ್ಟು ನೀಟಾಗಿ ಬಂದೈತಿ ಆರ್ಚು, ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಫ್ರೆಂಡ್. ಕುಚ್ಚೆಲ್ಲ ಕಟ್ಟಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾವೆ ನೋಡಿ. ನೋಡಿ ಕುಚ್ಚು ಕಟ್ಟಿದ್ದೀನಿ. ಕುಚ್ಚು ಕಟ್ಟಾಗ ಇಲ್ಲಿ 100 ಎಳೆ ದಾರ ಸುತ್ತಕೊಂಡು ಕುಚ್ಚು ಕಟ್ಟಿದ್ದೀನಿ. ಡಬಲ್ ಮಾಡಿದ್ರೆ 200 ಎಳೆ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದೈತಿ. ನೀವು ಬೇಕಂದರೆ ಸ್ಟೋನ್ ಚೈನ್, ಬಾಲ್ ಚೈನ್ ಅಂಟಿಸ್ಕೊಳ್ಳಿ, ನಾನು ಅಂಟಿಸಿಲ್ಲ. ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ, ಗ್ರ್ಯಾಂಡ್ ಲುಕ್. ರೇಷ್ಮೆ ಸೀರೆಗೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗೈತಿ. ಪ್ಲೀಸ್ ಫ್ರೆಂಡ್, ಈ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.